ನಮಸ್ಕಾರ ಎಲ್ಲ ಸ್ನೇಹಿತರಿಗೂ, ಕರ್ನಾಟಕದಲ್ಲಿ ಮನೆ ಕಟ್ತಾ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ B Interior ಒಂದು ಒಳ್ಳೆ ಸಮಾಚಾರ ತಂದಿದ್ದೀವಿ. ಸೊ ಏನಂದರೆ, ಕರ್ನಾಟಕದಲ್ಲಿ ಈಗ ನೀವು ನೋಡ್ಬೋದು ದುಬೈ ಮಾದರಿ ಅಂತ ಇಂಟೀರಿಯರ್, ಅಂದರೆ ಅಲ್ಯೂಮಿನಿಯಂ ಇಂಟೀರಿಯರ್. ಹೌದು ಸ್ನೇಹಿತರೆ, ನಿಮ್ಮ B Interior ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಲ್ಯೂಮಿನಿಯಂ ಇಂಟೀರಿಯರ್ನ ನಾವು ತಂದಿರುವಂಥದ್ದು. ಸೊ ನಿಮಗೋಸ್ಕರ ವುಡ್ ಇಂಟೀರಿಯರ್ಗೂ ಅಲ್ಯೂಮಿನಿಯಂ ಇಂಟೀರಿಯರ್ಗೂ ಏನು ಡಿಫ್ರೆನ್ಸ್, ಹೆಂಗೆ ಕಾಣುತ್ತೆ, ಅದು ಪ್ರತಿಯೊಂದೂ ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಓಕೆ, ನೋಡ್ರಲ್ಲ ವೀಕ್ಷಕರೇ, ಸೊ ಇದೇ ಅಲ್ಯೂಮಿನಿಯಂ ಇಂಟೀರಿಯರ್. ಸೊ ಇದನ್ನು ಮಾಡ್ತಾ ಇರೋವಂಥ ನಮ್ಮ B Interior ಭಾರತದ ಏಕೈಕ ISO certified company ಆಗಿದೆ. ಈ ಅಲ್ಯೂಮಿನಿಯಂ ಇಂಟೀರಿಯರ್ ನಿಮ್ಮ ಮನೆಗೆ ನೀವು ಮಾಡಿಸ್ಬೇಕು ಅಂದರೆ ನೀವು ಬರಬೇಕಾಗಿರೋಂಥ ಜಾಗ Magadi main road, Andrahalli D group. ನಮ್ಮ ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ. ಎನಿ ಟೈಮ್ ಬಂದು ಒಂದ್ಸಲಿ ವಿಸಿಟ್ ಮಾಡಿ, ಒಂದ್ಸಲಿ ನೋಡಿ. ನೀವು ಮಾಡಿಸೋದು ಬಿಡೋದು ನೆಕ್ಸ್ಟ್, ಒಂದ್ಸಲಿ ನೋಡಿ.